ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ನಮ್ಮ ಕರ್ನಾಟಕದ ಕನ್ನಡದ ಏನು ಚಿತ್ರಮಂದಿರಗಳನ್ನು ಮುಚ್ಚೋಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರಂತೆ. ಪಾಪ ಸಿನಿಮಾಗಳು ಓಡದೇ ಇದ್ದ ಕಾರಣಕ್ಕೆ ಕನ್ನಡ ಚಿತ್ರಮಂದಿರಗಳನ್ನು ಮುಚ್ಚುತ್ತಾ ಇದ್ದಾರಂತೆ. ಯಾಕೆ ಮುಚ್ಚುತ್ತಾ ಇದ್ದಾರೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಹೇಳ್ತೀನಿ ದಯವಿಟ್ಟು. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಸಿನಿಮಾಗಳು, ನಮ್ಮ ಕನ್ನಡ ಸಿನಿಮಾಗಳು ಅವಾಗ ಹೆಂಗಿದ್ವು, ಇವಾಗ ಹೆಂಗೆ ಬರ್ತಾ ಇದ್ದಾವೆ. ಈಗ ಕುಟುಂಬ ಸಮೇತ ಕುಂತ್ಕೊಂಡು ನೋಡತಕ್ಕಂಥ ಸಿನಿಮಾಗಳು ಬರ್ತಾ ಇಲ್ಲ. ಬರೇ ಇವರು ಇವ್ರಿಗೆ ಬೇಕಾಗಿರ್ತಕ್ಕಂಥ ಸಿನಿಮಾಗಳು ಸುಮ್ಮನೆ ದಾಮ್ ಡೀಮ್ ಡಿಸುಕು ಅಂತ ಪಿಕ್ಚರ್ಗಳು ತೆಗಿತಾ ಇದ್ದಾರೆ. ಇದರಿಂದ ಜನಗಳು ಕೂಡ ಬೇಸತ್ತೋಗಿದ್ದಾರೆ. ಸಿನಿಮಾ ನೋಡೋಕ್ಕೆ ಥಿಯೇಟ್ರ್ ಕಡೆಗೆ ಬರ್ತಾ ಇಲ್ಲ. ಇವತ್ತು ಮಾಲ್ಗಳು ಮಾಡ್ಕೊಂಡಿದ್ದಾರೆ. ಆಮೇಲೆ ವಿಪರೀತ ಸಿನಿಮಾ ಟಿಕೆಟ್ ಜಾಸ್ತಿ, ಏನು ಮುನ್ನೂರು ನಾನ್ನೂರು ಇಷ್ಟೆಲ್ಲ ಕೊಟ್ಟು ನೋಡೋರಿಲ್ಲ ಸಿನಿಮಾನ. ನಾವೇ ಬೇಕಾದಷ್ಟು ಸಿನಿಮಾ ನೋಡ್ತಿದ್ದೀವಿ, ನಾವೇ ಕೂಡ ನಿಲ್ಸಿದ್ದೀವಿ. ಯಾಕಂದರೆ ಎಲ್ತರನ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಯಾ ಈ ಥರ ಇದ್ದರೆ ಮನೆಗೆ ಏನಕ್ಕಾರ ಅನುಕೂಲ ಆಗುತ್ತೆ. ಆ ನಾನ್ನೂರು ರೂಪಾಯಿ ಇದ್ದರೆ ಅಂಥ ಬಡ ಸ್ಥಾನದಲ್ಲಿದ್ದಾರೆ. ಆಮೇಲೆ ಎಷ್ಟೋ ಕಡೆ ಕೆಲವು ಕಡೆ ಥಿಯೇಟ್ರುಗಳೇ ಇಲ್ಲ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಸಿನಿಮಾಗಳು ಚೆನ್ನಾಗಿ ಬಂದರೆ ಜನ ನೋಡ್ತಾರೆ, ಆದರೆ ಚೆನ್ನಾಗಿ ಬರಲಿಲ್ಲ ಅಂದರೆ ಎಲ್ಲಿಂದ ನೋಡ್ತಾರೆ, ಯಾರು ನೋಡ್ತಾರೆ? ಯಾವುದೇ ಕಾರಣಕ್ಕೂ ಯಾರು ಸಿನಿಮಾ ನೋಡಲ್ಲ. ಆಮೇಲೆ ನಮ್ಮ ಕನ್ನಡದವ್ರು ಹೆಂಗಂದರೆ ಯಾರು ಕೂಡ ಸಿನಿಮಾದಂಗದವ್ರು ಒಗ್ಗಟ್ಟಿಲ್ಲ. ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಂಥರ ಮನೇಲಿದ್ದಂಗೆ. ನಮ್ಮ ಮನೇಲಿ ಹೆಂಗೆ ಅಣ್ಣ ತಮ್ಮಂದಿರು ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ವೋ, ರಾಜಕೀಯದಲ್ಲೂ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ವೋ, ಅದೇ ಥರ ಸಿನಿಮಾ ರಂಗದಲ್ಲೂ ಕೂಡ ಒಗ್ಗಟ್ಟಿಲ್ಲ. ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅವ್ರ ಪಿಕ್ಚರು ಸಕ್ಸಸ್ ಆಗ್ಬಿಟ್ರೆ ಇವ್ನಿಗೆ ಹೊಟ್ಟೆವರಿ, ಇವ್ರ ಪಿಕ್ಚರ್ ಸಕ್ಸಸ್ ಆಗ್ಬೇಕು ಅವ್ರು ಹೊಟ್ಟೆವರಿ, ಈ ಥರ ಹೊಟ್ಟೆ ಉರ್ಕೊಂಡು ಕೂತ್ಕೊಂಡಿದ್ದಾರೆ. ಆದರೆ ಖುಷಿ ಪಡೋರು ಬಹಳ ಕಡಿಮೆ. ಮೇಲೆ ಮಾತ್ರ ಖುಷಿ ಪಡ್ತಾರೆ, ಒಳಗಡೆ ಮಾತ್ರ ಬಡ್ಡಿ ಮಗನ ನನ್ನ ಸಿನಿಮಾ ಓಡ್ಲಿಲ್ವಲ್ಲಪ್ಪ ಅಂತ ಈ ಥರ ಖುಷಿ ಪಡ್ತಾರೆ ಅಷ್ಟೇ. ಅದರಿಂದ ನಮ್ಮ ಕನ್ನಡದವರು ಎಲ್ಲ ಒಗ್ಗಟ್ಟಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ತೆಗೆದ್ರೆ, ಆಮೇಲೆ ಈ ಸಿನಿಮಾ ಹೀರೋಗಳಿಗೆ, ನಾಯಕರಿಗೆ ಭಯಾನಕ ದುಡ್ಡು, ಹತ್ತು ಕೋಟಿ ಕೊಡಬೇಕಂತೆ ಒಂದೊಂದು ಸಿನಿಮಾಗೆ, ಹತ್ತು ಕೋಟಿ ಇಪ್ಪತ್ತು ಕೋಟಿ ಈ ಥರ ಎಲ್ಲ ಕೊಟ್ಟರೆ ಸಿನಿಮಾ ತೆಗಿಯೋಕ್ಕಾಗುತ್ತಾ? ಪ ನಿರ್ಮಾಪಕನ ಕಥೆ ಏನು? ಆಮೇಲೆ ಆ ಸಿನಿಮಾ ಸೂಪರ್ ಹಿಟ್ ಆಗ್ಬಿಟ್ರೆ ಆ ಡೈರೆಕ್ಟರ್ ಹಿಡಿಯೋಕ್ಕಾಗಲ್ಲ, ಡೈರೆಕ್ಟರ್ ಆಕಾಶದಲ್ಲಿ ಓಡಾಡ್ತಿರ್ತಾನೆ, ಹಿಡಿಯೋಕ್ಕಾಗಲ್ಲ. ಆ ಪಾರ್ಟಿ ಒಂದು ಸಿನಿಮಾ ಓಡಿದ್ರೆ ಸಾಕು. ಹಿಂದೆಲ್ಲ ಇವತ್ತು ಕನ್ನಡ ಪಿಕ್ಚರ್ಗಳು ತೆಗಿತಾ ಇದ್ದಾರೆ, ಎಲ್ಲ ಬರೀ ಇಂಗ್ಲೀಷ್ ಹೆಸರೇ, ಯಾವ ಕನ್ನಡದವೋ ಬರ್ತಾ ಇಲ್ಲ ಹೆಸರುಗಳು, ಬರೀ ಇಂಗ್ಲೀಷ್ ಹೆಸರುಗಳೇ ಕನ್ನಡದವು. ಈ ಕನ್ನಡ ಸಿನಿಮಾ ಅಂತ ಹೆಂಗೆ ನೋಡೋಣ? ಅದೇ ನೋಡಿ, ತಮಿಳವರು ಎಷ್ಟು ಅದ್ಭುತವಾಗಿ ಸಿನಿಮಾ ತೆಗಿತಾರೆ. ನಿಜವಾಗ್ಲೂ ನಾವು ತಮಿಳ್ ಸಿನಿಮಾ ನೋಡ್ತಾ ಇರಲಿಲ್ಲ. ಈಗ ಟಿ ವಿಗಳಲ್ಲಿ ಬರ್ತವೆ, ಕನ್ನಡ ರಿಮೇಕ್ ಮಾಡ್ಕೊಂಡು ಡಬ್ಬಿಂಗ್ ಮಾಡ್ಕೊಂಡು ಆಗ್ತಾ ಇದ್ದಾರೆ. ಎಂತೆಂಥ ಕತೆಗಳು ನಿಜವಾಗ್ಲೂ ನೋಡ್ತಾ ಇದ್ದಾರೆ. ಒಂದೊಂದು ಸಿನಿಮಾನ ನಾಲ್ಕು ನಾಲ್ಕು ಸತಿ ಐದೇ ಸತಿ ತಿರ್ಗಾ ಮಾರ್ಗ ತಿರ್ಗಾ ಮಾರ್ಗ ಆಗ್ತಾ ಇದ್ದಾರೆ. ಆದ್ರೆ ನೋಡಿದ್ರು ಬೇಜಾರಾಗ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಅದ್ಭುತವಾದ ಕತೆಗಳು ಅದು ಇವಾಗ ಇವಾಗ ತೆಗಿತಾ ಇದ್ದಾರೆ. ಆ ಸಿನಿಮಾಗಳು ಕನ್ನಡದಲ್ಲಿ ಟಿ ವಿ ಒಳಗೆ ಬರ್ತಾ ಇದ್ದಾವೆ, ಅದನ್ನೆಲ್ಲ ನೋಡ್ತಾ ಇದೀವಿ, ಬಹಳ ಚೆನ್ನಾಗಿದ್ದಾವೆ. ಆದರೆ ಕನ್ನಡದವ್ರಿಗೆ ಯಾಕೆ ಡೈರೆಕ್ಟರ್ಗಳು ಕತೆ ಸಿಗ್ತಾ ಇಲ್ವಾ? ಎಂತೆಂಥ ನಾಯಕರು ನಟರುಗಳು ಇದ್ದಾರೆ. ಆ ಹಿಂದೆಗಡೆ ಎಂತೆಂಥ ಸಿನಿಮಾಗಳಿದ್ದು, ರಾಜ್ಕುಮಾರ್ ಅವು, ವಿಷ್ಣುವರ್ಧನ್ ಅವು, ಅಂಬರೀಷ್ನವರು, ಇವೆಲ್ಲ ಅದ್ಭುತವಾದ ಸಿನಿಮಾಗಳು. ಜನ ಕುತ್ಕೊಂಡು ನೋಡೋರು, ಕುಟುಂಬ ಸಮೇತವಾಗಿ ನೋಡೋರು, ವರ್ಷಾನುಗಟ್ಲೆ ಪಿಕ್ಚರ್ ಓಡೋವು. ಈಗ ಹಂಗಲ್ಲ, ಒಂದು ವಾರ ಅಷ್ಟೇ, ಒಂದು ವಾರ ಓಡ್ಬಿಟ್ರೆ ಅಯ್ಯಪ್ಪ ಭಯಂಕರ ಸಕ್ಸಸ್ ಪಿಕ್ಚರ್ ಅದು. ಅವಾಗ ಒಂದು ತಿಂಗಳು ಓಡಿದ್ರು ಕೂಡ ಇನ್ನೂ ಸಕ್ಸಸ್ ಅಂತಿರಲಿಲ್ಲ. ನೂರು ದಿನ ಓಡಾದ್ಮೇಲೆ ಓ ಪಿಕ್ಚರ್ ಈಗ ಸಕ್ಸಸ್ ಆಯಿತು. ಇವಾಗ ಹಂಗಲ್ಲ, ಮೂರು ದಿನ ಓಡ್ಬಿಟ್ರೆ ಅದೆಷ್ಟೋ ನೂರು ಕೋಟಿ ತೆಗೆದು ಬಿಟ್ರೆ ಓ ಪಿಕ್ಚರ್ ಸಕ್ಸಸ್ಫುಲ್ ಅಷ್ಟೇ. ಇವರಷ್ಟಕ್ಕೆ ಅವರೇ ಬಿಂಬಿಸ್ಕೊಳ್ಳೋದು, ಅವರಷ್ಟಕ್ಕೆ ಅವರೇ ಹೊಗಳ್ಕೊಳ್ಳೋದು, ಅವರಷ್ಟಕ್ಕೆ ಅವರೇ ಮಾಡ್ಕೊಳ್ಳೋದು. ಈ ಥರ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಕನ್ನಡ ಸಿನಿಮಾ ಥಿಯೇಟ್ರನ್ನೂ ಮುಚ್ಬೋದು, ಮತ್ತು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಮುಚ್ಬೋದು. ಯಾಕಂದರೆ ಆ ವಾಣಿಜ್ಯ ಮಂಡಳಿಗೆ ಅಧ್ಯಕ್ಷರನ್ನ ಕರ್ಕೊಂಬಂದು ಯಾವಾಗಲೂ ಹೊರಗಡೆಯವ್ರನ್ನ ಮಾಡ್ತಾರೆ. ಇಲ್ಲಿ ಕರ್ನಾಟಕದವ್ರನ್ನ ಕಮ್ಮಿ ಮಾಡೋದು ಅಪರೂಪ, ಯಾರನ್ನೂ ಮಾಡಲ್ಲ. ಇಲ್ಲಿರೋರನ್ನ ಕಮ್ಮಿನೇ ಮಾಡೋದೆಲ್ಲ ಹೊರಗಡೆಯವ್ರನ್ನೇ. ಆಮೇಲೆ ಆಲ್ ಆಲ್ಮೋಸ್ಟ್ ನಿರ್ಮಾಪಕರು ಕೂಡ ಹತ್ತರಲ್ಲಿ ಎಂಟು ಜನ ಹೊರಗಡೆಯವ್ರೇನೆ, ಇಬ್ಬರು ಮಾತ್ರ ಕನ್ನಡದವರು. ಎಲ್ಲ ಇನ್ನೆಲ್ಲಿ ಪಿಕ್ಚರ್ ಹೆಂಗೆ ಬೇಕಂಗೆ ತೆಗುತ್ತವೆ, ಹಾಕ್ತವೆ, ದುಡ್ಡು ಮಾಡ್ಕೊಂತವೆ, ಸುಮ್ಮನೆ ಆಯ್ತವೆ. ಇಲ್ಲಿ ಸಿನಿಮಾ ಚೆನ್ನಾಗಿ ಓಡಿದರೆ ಹೀರೋ ಮೇಲೆ ಹೆಸರು ಹೇಳ್ತಾರೆ, ಆಮೇಲೆ ಡೈರೆಕ್ಟ್ರಿಗೆ ಹೇಳ್ತಾರೆ, ನಿರ್ಮಾಪಕನ ಕತೆ ಮುಗೀತಲ್ಲಿ. ತೋಪಾದ್ರಂತೂ ಹ್ಞೂ ಯಾರು ಕೇಳೋರೇ ಇರಲ್ಲ. ಡೈರೆಕ್ಟ್ರ್ ಮೇಲೆ ಹಾಕ್ಬಿಡ್ತಾರೆ ಸಿನಿಮಾ ಏನಾರು ತೋಪಾದರೆ, ಏ ಡೈರೆಕ್ಟ್ರ್ ಮಾಡಿದ್ರೆ ನಾನು ಒಪ್ಕೊಂಡೆ ಮಾಡಿದೆ, ಸಕ್ಸಸ್ಫುಲ್ ಆಗ್ಬಿಟ್ರೆ ಅಯ್ಯೋ ನನ್ನಿಂದನೇ ಪಿಕ್ಚರ್ ಓಡ್ತು, ನಾನಿರೋದಕ್ಕೆ ಓಡ್ತು ಅಂತ ಈ ಥರ ಹೀರೋಗಳು ಬಿಲ್ಡಪ್ ಕೊಟ್ಕೊಂತಾರೆ. ಅದರಿಂದ ಪಾಪ ನಿರ್ಮಾಪಕರು ಕಷ್ಟ, ಕೇಳೋರು ಯಾರಿಲ್ಲ ಇವಾಗ. ಸಿನಿಮಾಗಳು ನೋಡೋರು ಇಲ್ಲ, ನೋಡ್ತಾನೂ ಇಲ್ಲ. ಯಾಕಂದ್ರೆ ಇವಾಗ ಮೊಬೈಲ್ಗಳು ಬಂದವೆ, ಅದೇನೇನೋ ಏನಂತ್ರಲ್ಲೋ ಬಿಡ್ತಾರಂತೆ. ಇನ್ನು ಹಿಂಗಾದರೆ ಸಿನಿಮಾಗಳು ಎಲ್ಲಿ ಓಡ್ತವೆ? ಇದಕ್ಕೊಂದು ಭದ್ರತೆ ಇಲ್ಲ, ಇದಕ್ಕೊಂದು ಸೆಕ್ಯೂರಿಟಿ ಇಲ್ಲ, ಇದಕ್ಕೊಂದು ಸಿಸ್ಟಮೆಟಿಕ್ ಇಲ್ಲ. ಅದರಿಂದ ಸಿನಿಮಾಗಳು ಸರಿಯಾದ ರೀತಿಲಿ ಓಡ್ತಾ ಇಲ್ಲ. ಯಾವ ಸಿನಿಮಾಗಳು ಬಂದ್ರೂ ಎರಡು ದಿನ ಮೂರು ದಿನ ಎತ್ಕೊಂಡು ಎಕ್ಕಟ್ಟು ಹೋಗ್ತವೆ. ಆಮೇಲೆ ಟಿಕೆಟ್ ವಿಪರೀತ ರೇಟ್ಗಳು. ಇವತ್ತು ಕಾಲೇಜ್ ಹುಡುಗರು ಕೂಡ ಸಿನಿಮಾ ನೋಡೋಕ್ಕಾಗ್ತಾ ಇಲ್ಲ, ಆ ಮಟ್ಟಕ್ಕೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಮುಂಚೆ ನೂರು ರೂಪಾಯಿ ಇದ್ದರೆ ನಾಲ್ಕು ಜನ ಸಿನಿಮಾ ನೋಡ್ತಿದ್ರು, ಇವಾಗ ಹಂಗಲ್ಲ, ನೂರು ರೂಪಾಯಿ ಒಬ್ರಿಗಾಗಲ್ಲ ಅದು. ಆ ಮಟ್ಟಕ್ಕೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಪಾಪ ಆ ಥಿಯೇಟ್ರ್ನವನು ಆ ಸಿನಿಮಾಗೆ ದುಡ್ಡು ಕೊಡಬೇಕು, ಥಿಯೇಟ್ರ್ ಬಾಡಿಗೆ ಕೊಡಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಕೆಲಸ ಮಾಡೋಕೆ ಸಂಬಳ ಕೊಡಬೇಕು. ಸಿನಿಮಾ ಓಡಿ ತಿಂಗ್ಳಂಗಟ್ಲೆ ಓಡಲಿಲ್ಲ ಅಂದ್ರೆ ಇನ್ನು ಎಲ್ಲಿಂದ ಕೊಡ್ತಾನೆ ಅವನು ಸಿನಿಮಾ ತಗೊಂಡು? ಅದಕ್ಕೆ ಹಾಕಿದ್ದಕ್ಕೆ ಬಾಡಿಗೆನಾರು ಬರೋದು ಬೇಡವಾ? ಆ ಮಟ್ಟಕ್ಕೆ ಇವತ್ತು ಕನ್ನಡ ಚಿತ್ರರಂಗ ಕುಲ್ಗೆಟ್ಟು ಹೋಗ್ತಾ ಇದೆ. ಅದನ್ನು ಒಂದು ಗದ್ ಭದ್ರವಾಗಿ ಗಡಿಪಾಯ ಹಾಕೋರಿಲ್ಲ, ಯಾರನ್ನು ಕೇಳೋರಿಲ್ಲ, ಹೇಳೋರಿಲ್ಲ. ಆ ಮಟ್ಟಕ್ಕೆ ಎಲ್ಲ ಹುಡುಗಾಟ ಆಡ್ಕೊಂಡು ತಗೊಂಬಂದವ್ರೆ. ಇವ್ರವ್ರು ವರ್ಷಕ್ಕೊಂದು ಪಿಕ್ಚರ್ ತಗೊಂಡು ಕೂತ್ಕೊಂಡವ್ರೆ. ಆ ವರ್ಷಕ್ಕೊಂದು ಹೊಡ್ರೆ ಸಾಕು, ಆ ಸಿನಿಮಾ ಇನ್ನೂ ಶೂಟಿಂಗೇ ಸ್ಟಾರ್ಟ್ ಮಾಡಿರಲ್ವಂತೆ, ಅವ್ರಿಗೆಲ್ಲ ಅಡ್ವಾನ್ಸ್ ಕೊಡ್ಬೇಕಂತೆ, ಕೋಟಿಗಟ್ಟಲೆ ಅಡ್ವಾನ್ಸ್ ಕೊಡ್ಬೇಕಂತೆ ಅವನು. ಅದು ಇಷ್ಟಿಷ್ಟು ದಿನಕ್ಕೆ ಅಂತ ಲೆಕ್ಕ, ಇಷ್ಟಿಷ್ಟು ದಿನ ಇಷ್ಟು ದಿನ ಮಾತ್ರ ನಾನು ಡೇಟ್ ಕೊಡೋದು ನಿನಗೆ, ಅದ್ರ ಮೇಲೆ ಕೊಡೋಕ್ಕಾಗಲ್ಲ, ಅದ್ರ ಮೇಲೆ ಕೊಟ್ಟರೆ ಮತ್ತೆ ಎಕ್ಸ್ಟ್ರಾ. ಈ ಥರ ಕಂಡೀಷನ್ ಹಾಕಿ ಸಿನಿಮಾ ತೆಗೆದ್ರೆ ಸಿನಿಮಾ ಓಡ್ತೀವೇನ್ರಿ ನೀವೆಲ್ಲ? ಇವಾಗನಾರೆಲ್ಲ ಬರೀ ದುಡ್ಡಿನವ್ರು ರೀ. ನಿಜವಾಗ್ಲೂ ನೀವೆಲ್ಲ ಸಿನಿಮಾ ನಾಯಕರಾಗಿರ್ಬೋದು, ಇನ್ನೆಲ್ಲರೂ ಬರೀ ದುಡ್ಡಿನವರು. ಒಳ್ಳೆ ಕತೆ ಕೊಡಬೇಕು, ಒಳ್ಳೆ ಸಂದೇಶನ ಜನಗಳು ಮುಟ್ಟಿಸ್ಬೇಕನ್ನೋರು ನಾಯಕರು ಬಹಳ ಕಡಿಮೆ ಇದ್ದಾವೆ. ಆದರೆ ಇತ್ತೀಚೆಗೆ ಬಂದಿದ್ದು ಕಾಟೇರ ಸಿನಿಮಾ ಒಂದು ಬಿಟ್ಟರೆ ಇನ್ಯಾವ ನೋಡೋಂಥ ಪಿಕ್ಚರ್ಗಳು ಓಹೋ ಯಾವೂ ಬರಲಿಲ್ಲ. ಬರೋಂಥ ಸಿನಿಮಾಗಳನ್ನು ಈ ನಿರ್ದೇಶಕರು ತೆಗಿತಾ ಇಲ್ಲ. ಎಂತೆಂಥ ಡೈರೆಕ್ಟರ್ಗಳು ಪಾಪ ಮನೆ ಕುಂತ್ಕೊಂಡಾರ್ರಿ. ನಮ್ಮೂರ ಮಂದಾರ ಹೂವೆ, ನಿಷ್ಕರ್ಷ, ಎಂತೆಂಥ ಪಿಕ್ಚರ್ಗಳು ತೆಗೆದ್ರು. ಅವೆಲ್ಲ ಡೈರೆಕ್ಟ್ರು ಪಾಪ ಸುದ್ದಿನೇ ಇಲ್ಲ ಅವರೆಲ್ಲ.
ಎಲ್ಲ ದುಡ್ಡು ಇವಾಗೆಲ್ಲ ದುಡ್ಡಿನ ಮಕ ನೋಡ್ತಾ ಇದಾರೆ ಪಾಪ. ಒಳ್ಳೆ ಡೈರೆಕ್ಟರ್ನ ಯಾರು ನೋಡ್ತಾ ಇಲ್ಲ. ಒಳ್ಳೆ ಸಿನಿಮಾಗಳನ್ನು ಯಾವ ರೀತಿ ತೆಗಿಬೇಕನ್ನೋದು ಇಲ್ಲ ಇವಾಗ. ಏನು ಮಾಡೋಣ, ಸಿನಿಮಾ ಎಲ್ಲಿ ಓಡ್ತವೆ? ಸಿನಿಮಾ ಥಿಯೇಟ್ರ್ ಮುಚ್ಚಬೇಕಾಗುತ್ತೆ, ವಾಣಿಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿನೂ ಮುಚ್ಚಬೇಕಾಗುತ್ತೆ. ಅಷ್ಟೇ ಕತೆ. ಬದಲಾವಣೆ ಆದರೆ ಒಳ್ಳೆ ಸಿನಿಮಾಗಳನ್ನು ತೆಗೆದ್ರೆ, ಒಳ್ಳೆ ಸಿನಿಮಾಗಳನ್ನು ತೋರಿಸಿದ್ರೆ ಜನ ನೋಡೋಕೆ ಬರ್ತಾರೆ. ಒಳ್ಳೆ ಯಾರೇ ಹೀರೋ ಆಗಲಿ ರೀ, ಯಾರೇ ಹೀರೋ ಆಗಲಿ, ಒಳ್ಳೆ ಕತೆ ಇದ್ದರೆ ಜನ ಕುಟುಂಬ ಸಮೇತ ಬಂದು ಕುತ್ಕೊಂಡು ನೋಡ್ತಾರೆ. ನೀವು ಮಾತೆತ್ತಿರೆ ನೂರು ನೂರು ಕೋಟಿ ಹಾಕ್ಬಿಟ್ಟು ಏನು ನಲ್ವತ್ತು ಕಾರ್ ಮ್ಯಾಲ್ಕೆ ಎಗ್ರಿಸೋದು, ಇಪ್ಪತ್ತು ಬಸ್ ಮ್ಯಾಲ್ಕೆ ಎಗ್ರಿಸೋದು, ನೂರ ಇಪ್ಪತ್ತು ಅಂತಸ್ತು ಬಿಲ್ಡಿಂಗ್ ತಬಕ್ಕನಾಗ ಬೀಳೋದು, ಇಂಥವೆಲ್ಲ ಯಾರು ಕೇಳ್ತಾರೆ ಜನ? ಒಳ್ಳೆ ಕತೆ ತೆಗೀರಿ, ಜನ ನೋಡ್ತಾರೆ. ಸ್ವಲ್ಪ ತಮಿಳ್ನವ್ರು ನೋಡಿ ಕಲೀರಿ, ಒಳ್ಳೆ ಶ ಕತೆಗಳು ಸಿಗ್ತವೆ, ಅವ್ರ ಹತ್ರ ಹೋಗಿ ಕೇಳ್ಕೊಂಡಾರ ಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಬದಲಾವಣೆ ಆಗಲಿ, ಕನ್ನಡ ಚಿತ್ರರಂಗ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.